ರೈತಾಪಿ ವರ್ಗದವರಿಗೆ ಉಪಟಳ ನೀಡುವ ಇಲಿಯನ್ನು ಒಲಿಸಿಕೊಳ್ಳುವ ಪ್ರಯತ್ನದ ಭಾಗವಾಗಿ ಇಲಿವಾರ ಬಂದಿರಬೇಕು. ಗಣೇಶ ಚತುರ್ಥಿಯ ಇಲಿವಾರ. ಸಹೋದ್ಯೋಗಿ ಸಹೋದರರೊಬ್ಬರು, ಮೇಡಮ್ ಮನೆಗೆ ಬನ್ನಿ, ಇವತ್ತು ಇಲಿವಾರವಿದೆ, ನಿನ್ನೆ ಗಣೇಶನ ಹಬ್ಬಕ್ಕಾದರೂ ಬರಲಿಲ್ಲ ಎಂದರು. ಕೇಳಿದ ಕೂಡಲೇ ಆಸಕ್ತಿ ಕೆರಳಿತು. ಏನು, ಯಾವ ವಾರ ಅಂದ್ರಿ ಎಂದು ಮರು ಪ್ರಶ್ನಿಸಿದೆ. ಇಲಿವಾರ ಅಂದರೆ ಗಣಪನ ವಾಹನ ಇಲಿಯ ವಾರ. ಮೊನ್ನೆ ಗೌರಿಯನ್ನು, ನಿನ್ನೆ ಗಣಪನನ್ನು ಹಾಗೂ ಇಂದು ಇಲಿಯನ್ನು ಆರಾಧಿಸುವುದು ವಾಡಿಕೆ. ಈ ದಿನ ಮಾಂಸಾಹಾರವನ್ನು ಮಾಡಿ ಎಲ್ಲರೂ ಸವಿಯುತ್ತೇವೆ. ನಮ್ಮ ಉತ್ತರ ಕರ್ನಾಟಕದ ಭಾಗದಲ್ಲಿ ಎಲ್ಲ ಜಾತಿಯವರು ಶ್ರಾವಣ ಮಾಸದಲ್ಲಿ ಸಂಪೂರ್ಣ ಸಸ್ಯಾಹಾರಿಗಳಾಗಿ ಬದಲಾಗಿ ಬಿಟ್ಟಿರುತ್ತೇವೆ. ಹಾಗಾಗಿ ಅದನ್ನು ಈ ಮೂಲಕ ಬ್ರೇಕ್ ಮಾಡುತ್ತೇವೆ ಎಂದರು ನಗುತ್ತಾ. ಓ ವೆರಿ ನೈಸ್ ಶಿವು, ಈ ಪರಿಕಲ್ಪನೆ ನಮ್ಮ ದಕ್ಷಿಣ ಕರ್ನಾಟಕದ ಭಾಗಗಳಲ್ಲಿ ಇಲ್ಲ. ನಾವು ಶ್ರಾವಣ ಮಾಸವನ್ನು ಮಾಂಸ ಆಹಾರ ಮಾಡಿ ದೇವರಿಗೆ ನೈವೇದ್ಯವಿಟ್ಟು ನೆಂಟರಿಷ್ಟರನ್ನು ಕರೆದು ಸಂಭ್ರಮಿಸುತ್ತೇವೆ. ಹಾಗಾಗಿ ನಮಗೆ ಇಲಿವಾರದ ನೆಪ ಬೇಕಾಗಿಲ್ಲ ಅನಿಸುತ್ತದೆ ಎಂದೆ ನಾನು ನಗುತ್ತಾ. ಸಸ್ಯಾಹಾರಿಗಳು ಸಹ ಈ ಇಲಿವಾರದ ದಿನವನ್ನು ಪರಿಗಣಿಸಿದ್ದಾರೆ. ಆದರೆ ಅವರು ಬಜ್ಜಿ, ಬೋಂಡ ಮತ್ತು ಇತರೆ ಸಿಹಿಯನ್ನು ತಯಾರಿಸುವ ಮೂಲಕ ಆಚರಿಸುತ್ತಾರೆ ಎಂದರು ಶಿವು. ಉತ್ತರ ಕರ್ನಾಟಕದ ಜಿಲ್ಲೆಗಳಲ್ಲಿ ಶ್ರಾವಣ ಮಾಸದಲ್ಲಿ ಮಾಂಸ ಆಹಾರ ಸೇವಿಸದೆ ಮಡಿ ಮೈಲಿಗೆಯಿಂದ ಕಟ್ಟುನಿಟ್ಟಾಗಿ ಇರುವುದು ವಾಡಿಕೆ. ಆಗ ಮೊಟ್ಟೆಯನ್ನೂ ಕೂಡ ಅವರು ಮುಟ್ಟುವುದಿಲ್ಲ. ಆದರೆ ಗಣಪನನ್ನು ಮನೆಯಲ್ಲಿಯೇ ಇರಿಸಿಕೊಂಡು ಮಾಂಸ ಆಹಾರ ಸೇವಿಸುವುದೆಂದರೆ ಸೋಜಿಗವೆನಿಸಿತು. ನಮ್ಮ ಇನ್ನೋರ್ವ ಸಹೋದ್ಯೋಗಿ ಅಭಿನಯ ಮೇಡಮ್ ಧ್ವನಿಗೂಡಿಸಿ, ನಾವು ಚಿಕ್ಕವರಿದ್ದಾಗಿಂದಲೂ ಈ ಇಲಿವಾರದ ಪ್ರತೀತಿ ಇದೆ. ಹಾವೇರಿ, ಹುಬ್ಬಳ್ಳಿ, ಧಾರವಾಡ ಜಿಲ್ಲೆಗಳಲ್ಲಿ ನಮ್ಮ ಮನೆಯ ನೆರೆಯಲ್ಲಿದ್ದ ಮರಾಠಿಗರು ಗಣಪನ ಮೂರ್ತಿಯನ್ನು ಮನೆಯಲ್ಲಿ ಇಡದಿದ್ದರೂ ಇಲಿವಾರದ ದಿನ ಇಲಿಯ ಮಣ್ಣಿನ ಮೂರ್ತಿಯನ್ನು ತಂದು ಪ್ರತಿಷ್ಠಾಪಿಸಿ ಮಿಶ್ರಾಹಾರಿಯಾದ ಇಲಿಗೆ ಇಷ್ಟವಾದ ತಿನಿಸುಗಳೊಟ್ಟಿಗೆ ಮಾಂಸಾಹಾರವನ್ನು ಮಾಡಿ ನೈವೇದ್ಯ ಮಾಡುತ್ತಿದ್ದರು. ಅಲ್ಲದೆ ಆ ದಿನ ಅವರ ಪ್ರಧಾನ ವೃತ್ತಿಯಾದ ಹೊಲಿಗೆ ಕೆಲಸವನ್ನು ಅವರು ಮಾಡುವಂತಿರಲಿಲ್ಲ. ಒಂದು ವೇಳೆ ಹಾಗೇನಾದರೂ ಒಂದು ಬಟ್ಟೆಯನ್ನಾದರೂ ಕತ್ತರಿಯಿಂದ ಕತ್ತರಿಸಿದ್ದೇ ಆದರೆ ಇಡೀ ವರ್ಷ ಇಲಿಯು ಬಟ್ಟೆಗಳನ್ನು ಕಚ್ಚಿ ತಿನ್ನುತ್ತದೆ ಎಂಬುದು ಅವರ ನಂಬಿಕೆಯಾಗಿತ್ತು. ನಮ್ಮ ಮನೆಯಲ್ಲಿಯೂ ಇವತ್ತಿಗೂ ಈ ದಿನಕ್ಕೆ ಮಹತ್ವವಿದೆ. ಅನುಕೂಲಸ್ಥರು ತಮ್ಮ ಹೊಲಗಳಲ್ಲಿ ಕುರಿ ಕಡಿದು ಬಾಡೂಟ ಮಾಡುವುದಿದೆ ಎಂದರು. ಗಣೇಶ ಎಂಬ ಪರಿಕಲ್ಪನೆ ನಮ್ಮ ಜನಪದರಲ್ಲಿಯೂ ಇದೆ. ಅವರ ಗಣಪ ಆನೆಯ ತಲೆ, ಮುರಿದ ದಂತ, ಡೊಳ್ಳು ಹೊಟ್ಟೆ, ಹೊಟ್ಟೆಗೆ ಹಾವು ಸುತ್ತಿಕೊಂಡ, ಇಲಿಯ ಮೇಲೆ ಕುಳಿತ ಈಶ್ವರ ಪಾರ್ವತಿಯರ ಸುತನಲ್ಲ.
ಸಗಣಿ ಅಂದರೆ ತೊಪ್ಪೆ ಉಂಡೆ ಮಾಡಿ ಅದರ ನೆತ್ತಿಗೆ ನಾಲ್ಕಾರು ಗರಿಕೆಗಳನ್ನು ಸಿಕ್ಕಿಸಿರುವುದೇ ಗಣೇಶ ಗಣಪ. ಜನಪದರಲ್ಲಿ ಅದನ್ನು ಪಿಳ್ಳಪ್ಪ, ಗೊಂಬದೇವರು, ಬೆನಕ ಮತ್ತು ವಿಘ್ನೇಶ್ವರ ಎನ್ನುತ್ತಾರೆ. ಎಲ್ಲ ಶುಭ ಕಾರ್ಯಗಳಲ್ಲೂ ಈ ಪಿಳ್ಳಪ್ಪನಿಗೆ ಮೊದಲ ಪೂಜೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಬ್ಬಿನಿಂದಲೂ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಬಾಳೆಯ ದಿಂಡಿನ ತಿರುಳಿನಿಂದಲೂ ಗಣೇಶನನ್ನು ತಯಾರಿಸಿ ಚೌತಿ ಹಬ್ಬ ಆಚರಿಸುತ್ತಾರೆ. ಇಲ್ಲಿ ಕೃಷಿಗೂ ಗಣಪನಿಗೂ ಅವಿನಾಭಾವ ನಂಟನ್ನು ಬೆಸೆದು ಆಚರಣೆಗಳನ್ನು ಮಾಡುತ್ತಾರೆ. ಜನಪದರಲ್ಲಿ ದೇವರ ಪರಿಕಲ್ಪನೆಯು ಪ್ರಕೃತಿ ಕೇಂದ್ರಿತವಾಗಿರುತ್ತದೆ. ಅವರು ಸರ್ವಚೇತನವಾದಿಗಳು. ಹಾಗಾಗಿ ಈ ಬಗೆಯಾಗಿ ಆರಾಧಿಸುತ್ತಿರಬೇಕು. ಅಲ್ಲದೆ ಗೌರಿ ಗಣೇಶನ ಕುರಿತು ಸಾಂಪ್ರದಾಯಿಕ ಪುರಾಣಗಳು ಜನಪದರಲ್ಲಿ ಕತೆಗಳಾಗಿಯೂ ಉಳಿದಿವೆ. ಸಾಂಸ್ಥಿಕ ಧರ್ಮಗಳಿಗೆ ಜೋತು ಬಿದ್ದವರಿಗೆ ಹಬ್ಬ ಒಂದು ಪವಿತ್ರ ಮತ್ತು ವಿಶೇಷ ದಿನ. ಆದರೆ ದಾನ ಮತ್ತು ನೈತಿಕತೆಯೇ ಧರ್ಮವೆಂದು ಬಗೆದ ಜನಪದರಿಗೆ ಹಬ್ಬ ಹರಿದಿನಗಳು ಜೀವನದ ಭಾಗವಷ್ಟೆ. ಕಾಲ ದೇಶಗಳಿಗೆ ಪೂರಕವಾಗಿ ಈ ಬಗೆಯ ಆಚರಣೆಗಳು ಉಳಿದುಕೊಂಡಿವೆ. ಕೆಲವು ಹಬ್ಬಗಳ ಮೂಲಕ ತಮ್ಮ ಅಸ್ತಿತ್ವವನ್ನು ನಗಣ್ಯ ಮಾಡಿದ ವ್ಯವಸ್ಥೆಗೆ ತಣ್ಣನೆಯ ಪ್ರತಿರೋಧ ಒಡ್ಡುವ ಸಮುದಾಯಗಳ ಪ್ರಯತ್ನದಂತೆ ಇದು ಕಾಣುತ್ತದೆ. ಅದರ ಪ್ರತೀಕವಾಗಿ ಈ ಇಲಿವಾರ ಹುಟ್ಟಿಕೊಂಡಿರಬಹುದು. ಗಣಪತಿ ಮಹಾರಾಜನನ್ನ ಹೊತ್ತೊಯ್ಯುವ ಯಕಶ್ಚಿತ್ ಒಂದು ವಾಹನ ಸಣ್ಣ ಜೀವಿ ಇಲಿಯನ್ನು ಪ್ರವರ್ಧಮಾನಕ್ಕೆ ತಂದು ಅದಕ್ಕೂ ಸಾಂಸ್ಕೃತಿಕ ಸ್ಥಾನಮಾನ ನೀಡುವುದು ಅಂದರೆ ಇಲಿಯನ್ನು ತಳಸಮಾಜಗಳು ತಮ್ಮ ಪ್ರತೀಕವಾಗಿ ಪರಿಗಣಿಸಿರಬಹುದು. ಇನ್ನೊಂದು ಆಯಾಮದಲ್ಲಿ ರೈತಾಪಿ ವರ್ಗದವರಿಗೆ ಉಪಟಳ ನೀಡುವ ಇಲಿಯನ್ನು ಒಲಿಸಿಕೊಳ್ಳುವ ಪ್ರಯತ್ನದ ಭಾಗವಾಗಿ ಇಲಿವಾರ ಬಂದಿರಬೇಕು. ಯಾಕೆಂದರೆ ಮಾನವರಲ್ಲಿ ದೈವದ ಪರಿಕಲ್ಪನೆ ಹುಟ್ಟಿದ್ದೇ ಹೀಗೆ. ತನಗಿಂತ ಬಲಿಷ್ಠವಾದ, ತನ್ನ ಅಂಕೆಗೆ ನಿಲುಕದ ಪ್ರಕೃತಿಯ ಅಂಶಗಳನ್ನು ದೈವತ್ವಕ್ಕೇರಿಸಿದ್ದು ನಮಗೆಲ್ಲ ಗೊತ್ತಿರುವ ಸಂಗತಿಯೇ ಅಲ್ಲವೇ ಎನ್ನುತ್ತಾ ನಮ್ಮ ಇಲಿವಾರದ ಚರ್ಚೆಯನ್ನು ಮುಗಿಸಿದೆವು. ಧನ್ಯವಾದಗಳು.